ಅಸ್ಸಲಾಮು ಅಲೈಕುಮ್. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ, ಅಂದರೆ ರಂಜಾನ್ನ ಮೂರನೇ ಉಪವಾಸ. ನಮ್ಮಣ್ಣ ನಮ್ಮೆಲ್ಲ ಅಕ್ಕ ತಂಗಿರನ್ನ ಮನೆಗೆ ಊಟಕ್ಕೆ ಕರೆದಿದ್ರು. ನಮ್ಮ ಅಕ್ಕ ಕೂಡ ಊರಿಂದ ಬಂದಿದ್ರಲ್ಲ, ಹಾಗಾಗಿ ಎಲ್ಲರೂ ಸೇರಿ ಅವ್ರ ಮನೆಗೆ ಹೋಗ್ತಾ ಇದ್ವಿ. ನಾವು ಹೋಗೋ ಅಷ್ಟರಲ್ಲಿ ಉಪವಾಸ ಬಿಡೋ ಟೈಮೇ ಆಗೋಗಿತ್ತು. ಸೊ ಎಲ್ಲರೂ ಉಪವಾಸ ಬಿಡೋಕ್ಕೆ ಅಂತ ಕೂತಿದ್ದೀವಿ. ಅವರಂತೂ ತುಂಬಾ ವೆರೈಟೀಸ್ ಮಾಡಿದರು, ಹೊಟ್ಟೆನೇ ತುಂಬಿಡ್ತು. ಡೆಸರ್ಟ್ಗಳಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಖುಷಿ ಖುಷಿಯಾಗಿ ಎಲ್ಲರೂ ಎಂಜಾಯ್ ಮಾಡಿ ತಿಂದ್ವಿ. ರಂಜಾನ್ ಅಂದ್ರೇ ಒಂಥರ ಡಿಫ್ರೆಂಟ್ ಫೀಲಿಂಗು. ಯಾಕಂದರೆ ಬೇರೆ ಬೇರೆ ಸೀಸನಲ್ಲಿ ಸಿಗೋ ಫ್ರೂಟ್ಸ್ ಎಲ್ಲ ಈ ರಂಜಾನ್ ಒಂದೇ ಮಂತಲ್ಲಿ ಸಿಕ್ಕುತ್ತೆ ನಮಗೆ. ಪ್ರತಿಯೊಂದು ಫ್ರೂಟ್ನು ನಾವು ತಿಂದೇ ತಿಂತೀವಿ, ಅಷ್ಟು ಈಸಿಯಾಗಿ ಸಿಕ್ಬಿಡುತ್ತೆ ಅಲ್ಲಾಹನ ಕೃಪೆಯಿಂದ. ಎಲ್ಲರೂ ಅಷ್ಟೇ ಅವ್ರ ಅವ್ರ ಮನೆಗಳಲ್ಲಿ ತುಂಬಾ ವೆರೈಟಿ ವೆರೈಟಿಯಾಗಿ ಮಾಡಿ ತಿಂತಾರೆ. ಇವರು ಅಷ್ಟೇ, ನಾವು ಹೋದ್ವಿ ಅಂತ ನಮಗೋಸ್ಕರ ಬಿರಿಯಾನಿ ಮಾಡ್ತಿದ್ದಾರೆ. ನಮ್ಮಲ್ಲಿ ಹೇಗೆ ಅಂದರೆ, ಏನಾದರೂ ನಾವು ಅಣ್ಣ ತಮ್ಮಂದ್ರ ಹತ್ರ ಅಥವಾ ಅಕ್ಕ ತಂಗೀರು ಮುನಿಸ್ಕೊಂಡಿದ್ರೂ ಸಹ ಈ ಮಂತಲ್ಲಿ ಒಂದಾಗ್ಬಿಡ್ಬೇಕು. ಇಲ್ಲಾಂದರೆ ನಾವು ಮಾಡಿದ್ದು ನಮಾಜ್ ಆಗಲಿ ಉಪವಾಸ ಆಗಲಿ ಯಾವುದೂ ಸಹ ದೇವ್ರು ಒಪ್ಕೊಳ್ಳಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಈ ಮಂತಲ್ಲಿ ದೂರ ಇರೋರು ಅಥವಾ ಮುನಿಸ್ಕೊಂಡಿರೋರು, ಕೋಪ ಮಾಡ್ಕೊಂಡಿರೋರು, ಜಗಳ ಆಡ್ಕೊಂಡಿರೋರು ಎಲ್ಲರೂ ಒಂದಾಗೇ ಆಗ್ತಾರೆ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಅವ್ರಿಗೆ ಲಾಸ್ ಆಗೇ ಆಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲರೂ ಯಾರ್ಯಾರು ಮುನಿಸ್ಕೊಂಡಿದ್ದೀರಾ, ಕೋಪ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಹೋಗಿ ಕ್ಷಮೆ ಕೇಳಿ ಒಂದಾಗಿ. ಅದೇ ನಮ್ಮ ಇಸ್ಲಾಂ ಕೂಡ ಹೇಳೋದು. ನಾವು ಒಂದು ತಿಂಗಳು ಉಪವಾಸ ಇರ್ತೀವಿ. ಇದರಲ್ಲಿ ದೇವರು ನಾವೇನು ತಿಂದ್ವಿ, ಏನು ಕುಡಿದ್ವಿ ಅನ್ನೋದು ನೋಡಲ್ಲ, ನಾವು ಹೆಂಗಿದ್ವಿ ಅನ್ನೋದು ನೋಡ್ತಾರೆ. ಅಂದರೆ ನೀವು ಏನಾದರೂ ತಿನ್ನಿ, ಚೆನ್ನಾಗಿರೋದು ತಿನ್ನಿ, ಚೆನ್ನಾಗಿಲ್ದಿರೋದು ತಿನ್ನಿ, ಆದರೆ ಅದು ಲೆಕ್ಕಕ್ಕೆ ಬರಲ್ಲ. ಆದರೆ ನಾವು ಹೆಂಗಿರ್ತೀವಿ ಅಂದರೆ ಈ ಮಂತಲ್ಲಿ ಹೇಗೆ ಅಂದರೆ, ಒಂದು ತಪ್ಪು ಮಾಡಿದ್ರೆ 10 ತಪ್ಪು ಮಾಡ್ದಂಗೆ, ಅದೇ ಒಂದು ಪುಣ್ಯದ ಕೆಲಸ ಮಾಡಿದ್ರೆ 10 ಪುಣ್ಯದ ಕೆಲಸ ಮಾಡ್ದಂಗೆ. ಒಂಥರ ಈ ಬಟ್ಟೆ ಅಂಗಡಿಗಳೆಲ್ಲ ಸೀಸನಲ್ಲಿ ಡಿಸ್ಕೌಂಟ್ ಬಿಡಲ್ವಾ, ಹಾಗೆ ಈ ಒಂದು ಮಂತು ನಮಗೆ 11 ತಿಂಗಳಿಗೆ ಒಂದು ಕಡೆ 11 ತಿಂಗಳು ಮತ್ತು ಇನ್ನೊಂದು ಕಡೆ ಒಂದು ತಿಂಗಳು ಇಟ್ಟರೆ ಈ ಒಂದು ತಿಂಗಳು ರಂಜಾನ್ ತಿಂಗಳು ಜಾಸ್ತಿ ತೂಕ ಬರುತ್ತೆ. ಅಷ್ಟು ಪವಿತ್ರವಾದ ಮಂತಿದು. ತುಂಬಾ ಎಲ್ಲರೂ ಆಲ್ಮೋಸ್ಟು ತುಂಬಾ ಪವಿತ್ರತೆಯಿಂದ ಈ ಮಂತನ್ನ ಆಚರಣೆ ಮಾಡ್ತೀವಿ.
ಜಾಸ್ತಿ ಅಡುಗೆ ಮಾಡಿದಾಗ ಈ ಥರ ಕೆಳಗಡೆ ಒಂದು ತಟ್ಟೆ ಇಟ್ಟು ಆಮೇಲೆ ದಮ್ಗೆ ಬಿಟ್ಟರೆ ಕೆಳಗಡೆ ಇದು ತಳ ಹಿಡಿಯಲ್ಲ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಜಾಸ್ತಿ ಅಡುಗೆ ಮಾಡಿದ್ರೆ ಹಾಗೆ ಮಾಡ್ತಾರೆ. ನೋಡಿ, ಎಲ್ಲ ಮಕ್ಕಳು, ನಮ್ಮ ಮನೇಲಿ ಸ್ವಲ್ಪ ಮಕ್ಕಳು ಜಾಸ್ತಿ, ಯಾಕೆಂದರೆ ಎಲ್ಲರೂ ಚಿಕ್ಕ ಚಿಕ್ಕವರೇ ಇರೋದ್ರಿಂದ ಅಣ್ಣ ತಮ್ಮಂದರು ಅಕ್ಕ ತಂಗಿಯರದು ಮಕ್ಕಳೇ ಜಾಸ್ತಿ. ಎಲ್ಲರೂ ಒಟ್ಟಿಗೆ ಸೇರಿಬಿಟ್ರೆ ಒಂಥರ ಮಕ್ಕಳ ಕೂಟ ಆದಂಗೆ ಆಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಫುಲ್ ಗಲಾಟೆ ಇರುತ್ತೆ ನಮ್ಮ ಮನೇಲಿ. ಸೊ ಇಷ್ಟೊತ್ತಿಗಾಗಲೇ ಬಿರಿಯಾನಿ ಫುಲ್ ರೆಡಿ ಆಗಿಬಿಟ್ಟಿತ್ತು. ಸೊ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ತುಂಬಾ ಟೇಸ್ಟಿಯಾಗಿತ್ತು. ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ರೆ ಒಂಥರ ಖುಷಿ ಇರುತ್ತಲ್ವ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಕೂಡ ಬಂದರು. ಅವರು ಹಲಸಿನಹಣ್ಣು ತಂದಿದ್ದರು. ತುಂಬಾ ರುಚಿಯಾಗಿತ್ತು. ನನಗಂತೂ ಹಲಸಿನಹಣ್ಣು ಅಂದರೆ ತುಂಬಾ ಇಷ್ಟ. ಯಾರ್ಯಾರಿಗೆ ಇಷ್ಟ ಹಾಗೆ ಕಮೆಂಟ್ ಮಾಡಿ. ಅದನ್ನು ತಿನ್ನೋದು ತುಂಬ ಈಸಿ, ಬಟ್ ಅದನ್ನು ಕ್ಲೀನ್ ಮಾಡೋದು ತುಂಬಾ ಕಷ್ಟ, ಹಾರ್ಡಿರುತ್ತೆ ಸಖತ್ತು. ಹಾಗಾಗಿ ಸೊ ನಮ್ಮ ಭಾವ ಮತ್ತು ನಮ್ಮ ಹಸ್ಬೆಂಡ್ ಕೂಡ ಇಬ್ಬರೂ ಸೇರಿ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ನಾವೆಲ್ಲ ಕೂತ್ಕೊಂಡು ತಿಂತಾಯಿದ್ದೀವಿ. ನಾನು ಚಿಕ್ಕವಳಿದ್ದಾಗ ಹಲಸಿನಹಣ್ಣು ಇದು ಬರುತ್ತಲ್ಲ ಚಿಕ್ಕ ಚಿಕ್ಕದಾಗಿ ನಸ, ಅದನ್ನು ಬಿಡ್ತಿರ್ಲಿಲ್ಲ, ಅದನ್ನು ತಿಂದ್ಬಿಡ್ತಾಯಿದ್ದೆ. ಅಷ್ಟು ಇಷ್ಟ ನನಗೆ. ಸೊ ಇದನ್ನೆಲ್ಲ ಮಾಡಿ ಮಲಗೋಷ್ಟರಲ್ಲಿ 12 ಗಂಟೆ ಆಗಿಬಿಟ್ಟಿತ್ತು. ಮತ್ತೆ 3:30ಗೆ ಏಳಬೇಕಿತ್ತು ಸೆಹರಿಗೆ. ಒಬ್ಬರು ಏಳ್ತಾನೇ ಇಲ್ಲ, ಎಲ್ಲ ಫುಲ್ ಆಟ ಆಡಿ ಎಲ್ಲ ಮಕ್ಕಳೆಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಹಾಗೆ ಬೇಗ ಬೇಗ ಎಲ್ಲ ಸೆಹರಿ ಮಾಡಿಕೊಂಡು ನಮ್ಮ ಮನೆಗಳಿಗೆ ಹೊರಡ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ಎಕ್ಸಾಮ್ ಇರೋದ್ರಿಂದ ಸ್ಕೂಲ್ ಮಿಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸೆಹರಿ ಆದ ತಕ್ಷಣ ನಮಾಜ್ ಮಾಡಿಕೊಂಡು ಮನೆಗಳಿಗೆ ಹೊರಡ್ತಾ ಇದ್ದೀವಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ನನ್ನ ವೀಡಿಯೋ ನೋಡೋದಕ್ಕೆ thank you.